ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಕಳೆದ ಸೀಸನ್ 10ರಲ್ಲಿ ವಿನ್ನರ್ ಕಾರ್ತಿಕ್ 2 ಕೋಟಿ 97 ಲಕ್ಷ ಓಟನ್ನ ಪಡೆದು ದಾಖಲೆಯ ಗೆಲುವನ್ನ ಸಾಧಿಸಿ ಇತಿಹಾಸವನ್ನ ಸೃಷ್ಟಿ ಮಾಡಿ ಸೀಸನ್ 10ರ ಸಕ್ಸಸ್ಫುಲ್ ಬಿರುದನ್ನ ಪಡೆದಿತ್ತು. ಈ ಸೀಸನ್ 11ರಲ್ಲಿ ಗೆಲ್ಲುವ ಸ್ಪರ್ಧಿಗಳಿಗೆ ಎಷ್ಟು ಓಟುಗಳು ಬೀಳಬಹುದು ಎಂಬ ಕುತೂಹಲ ಇತ್ತೇ ಇತ್ತು. ನಿನ್ನೆಯ ಫಿನಾಲೆ ಎಪಿಸೋಡ್ನಲ್ಲಿ ಈ ಸೀಸನ್ ವಿನ್ನರ್ಗೆ ಬಿದ್ದಿರುವಂತಹ ಓಟುಗಳ ಸಂಖ್ಯೆ ರಿವೀಲ್ ಆದ ಕೂಡಲೇ ನೋಡ್ತಾ ಇದ್ದಂತಹ ವೀಕ್ಷಕರು ಶಾಕ್ ಆಗ್ಬಿಟ್ರು. ಇಷ್ಟೆಲ್ಲ ಓಟ್ ಜನ ಮಾಡ್ತಿದ್ದಾರಾ? Bigg boss ಕುರಿತಾಗಿ ಜನಗಳಿಗೆ ಇಷ್ಟೆಲ್ಲ ಕ್ರೇಜ್ ಇದೆಯಾ ಎಂಬ ಪ್ರಶ್ನೆ ಹುಟ್ಟಲು ಶುರು ಮಾಡ್ತು. ಅದರ ಜೊತೆಗೆ ಈ 5 ಕೋಟಿ ಓಟು ಪಡೆದ ಸೀಸನ್ 11ರ ವಿನ್ನರ್ ಆಗಿದ್ದು ಯಾರು ಅನ್ನೋ ಕುತೂಹಲ ಇನ್ನಷ್ಟು ಹೆಚ್ಚಾಗತೊಡಗಿತು. ಇರುವ ಐವರಲ್ಲಿ ಈ 5 ಕೋಟಿ ಓಟು ಯಾರದ್ದು, ಯಾರಾಗಿದ್ದಾರೆ ವಿನ್ನರ್? ಹೀಗೆ ಸಾಕಷ್ಟು ಪ್ರಶ್ನೆಗಳು ಸೋಷಿಯಲ್ ಮೀಡಿಯಾದಲ್ಲಿ ಹಲ್ಚಲ್ ಎಬ್ಬಿಸಲು ತೊಡಗಿತು. ಕೆಲವರ ಅಂದಾಜಿನ ಪ್ರಕಾರ ಮಂಜು ತ್ರಿವಿಕ್ರಮ್ ಈ ಓಟು ಸಿಕ್ಕಿರಬಹುದು. ಕೆಲವರ ಅಂದಾಜಿನ ಪ್ರಕಾರ ಮಂಜು ಅಥವಾ ತ್ರಿವಿಕ್ರಮ್ಗೆ ಈ ಓಟು ಸಿಕ್ಕಿರಬಹುದು ಅಂತಿದ್ದಾರೆ. ಇನ್ ಕೆಲವರು ಹನುಮಂತ ಲಮಾನಿಗೆ 5 ಕೋಟಿ ಓಟು ಬಿದ್ದಿವೆ, ಹನುಮಂತ ಲಮಾನಿನೇ ವಿನ್ನರ್ ಅಂತ ಹೇಳಿ ಗಟ್ಟಿ ಧ್ವನಿಯಿಂದ ಆರ್ಭಟಿಸ್ತಾ ಇದ್ದಾರೆ. ಹಾಗಾದ್ರೆ ಬನ್ನಿ, ಯಾರಾಗ್ತಾರೆ ವಿನ್ನರ್? 5 ಕೋಟಿ ಓಟು ಯಾರಿಗೆ ಸೇರಿದ್ದು? ಗರುಡವ್ವ ಯಾರ ಸ್ವತ್ತಾಗ್ತಾಳೆ? ಬನ್ನಿ ನೋಡೋಣ. ಹಲವು ಸೀಸನ್ಗಳಿಗಿಂತ bigg boss season 11 ಮಾತ್ರ ಹಲವು ಇತಿಹಾಸ, ಹಲವು ದಾಖಲೆಗಳನ್ನ ಸೃಷ್ಟಿ ಮಾಡಿದೆ ಅಂತ ಅಂದ್ರೆ ತಪ್ಪಾಗೋದಿಲ್ಲ. ಯಾಕೆ ಅಂತ ಕೇಳಿದ್ರೆ, ಟಾಪ್ 5 ಅಲ್ಲಿರುವಂತಹ ಸ್ಪರ್ಧಿಗಳ ಪೈಕಿ ಇಬ್ಬರು ವೈಲ್ಡ್ ಕಾರ್ಡ್ ಮೂಲಕ ಬಂದಿರುವಂತಹ ಸ್ಪರ್ಧಿಗಳಾಗಿದ್ದು ಜನರ ಮನಸ್ಸಿಗೆ ಬೇಗ ಹತ್ತಿರವಾಗಿದ್ದಾರೆ. ಹಾಗೆ 2 ವಾರ ಕಳೆದ ನಂತರ ಬಂದಿರುವಂತಹ hanumantha lamani 2 ಬಾರಿ ಕ್ಯಾಪ್ಟನ್ ಆಗಿದ್ದಲ್ಲದೆ ಮೊದಲ ಫಿನಾಲೆ ಟಿಕೆಟ್ ಅನ್ನ ಪಡೆದು ಫಿನಾಲೆಗೆ ಕಾಲಿಟ್ಟು bigg boss ಮನೆಯ ಕೊನೆಯ 2 ವಾರ ಅಲ್ಟಿಮೇಟ್ ಕ್ಯಾಪ್ಟನ್ ಆಗಿದ್ದು ಕೂಡ ಇದೆ. ಹಾಗೆ ಸೋಷಿಯಲ್ ಮೀಡಿಯಾದಲ್ಲಿ ಶುರುವಿನಿಂದ ಬಂದಂತ ಸ್ಪರ್ಧಿಗಳನ್ನ ಬಿಟ್ಟು ವೈಲ್ಡ್ ಕಾರ್ಡ್ ನಿಂದ ಬಂದಂತ ಹನುಮಂತನಿಗೆ ಹೆಚ್ಚು ಪ್ರೀತಿಯನ್ನ ಕೊಟ್ಟಿದ್ದಾರೆ. ಹನುಮಂತು ಗೆಲ್ಲಬೇಕು ಎಂದು ಹನುಮಂತನ ಪರವಾಗಿ ಪ್ರಚಾರ ಮಾಡ್ತಿದ್ದಾರೆ. ಎಲ್ಲೇ ಹೋಗಿ ಎಲ್ಲೇ ಕೇಳಿ ಹನುಮಂತಾನೇ ಗೆಲ್ಲಬೇಕು ಅನ್ನೋ ದಟ್ಟವಾದಂತ ಕೂಗು ಜೋರಾಗಿ ಸದ್ದು ಮಾಡ್ತಾ ಇದೆ. ಹನುಮಂತು ಸೀಸನ್ 11 ವಿನ್ನರ್ ಆಗ್ಬಿಟ್ರೆ ವೈಲ್ಡ್ ಕಾರ್ಡ್ ನಿಂದ ಬಂದ ಮೊದಲ ಸ್ಪರ್ಧಿ ವಿನ್ನರ್ ಅನ್ನೋ ಹೆಗ್ಗಳಿಕೆಯ ಜೊತೆಗೆ ಹೊಸ ದಾಖಲೆ ಶುರುವಾಗೋದ್ರಲ್ಲಿ ಎರಡು ಮಾತಿಲ್ಲ. ಇನ್ನು ಮತ್ತೊಂದು ಕಡೆ ರಜತ್ ಕಿಶನ್ ಇವರು 50 ದಿನಗಳ ನಂತರ ಬಂದರೂ ಸಹಿತ ಸ್ಟ್ರಾಂಗ್ ಕಂಟೆಸ್ಟೆಂಟ್ ಆಗಿದ್ದು ಹೆಚ್ಚು ಜನಪ್ರಿಯತೆಯನ್ನು ಪಡೆದಿದ್ದು, ಜೊತೆಗೆ ಇವರ ಆಟದ ಶೈಲಿ ಮತ್ತು ಇವರ ಮಾತಿಗೆ, ಇವರು ಕೊಡುವಂತಹ ಮನರಂಜನೆಗೆ ಪ್ರೀತಿಸಿದಂತಹ ಜನ ಇವರನ್ನ ಟಾಪ್ 5ಗೆ ತಂದು ನಿಲ್ಲಿಸಿದ್ದಾರೆ. ಹಾಗೆ ರಜತ್ ಅವರ bigg boss ಜರ್ನಿ ಸಹಿತ ಇತಿಹಾಸವನ್ನ ಸೃಷ್ಟಿ ಮಾಡಿದೆ ಅಂತಂದ್ರೆ ತಪ್ಪಾಗಲ್ಲ. ಮತ್ತೆ ಇದೇ ಸೀಸನ್ 1ರಲ್ಲಿ bigg boss ಸ್ಪರ್ಧಿಗಳ ಜೊತೆಗೆ ಅತಿ ಹೆಚ್ಚಾಗಿ ಮಾತನಾಡಿದ್ದು, ಜೋಕ್ ಮಾಡಿ ಸ್ಪರ್ಧಿಗಳ ಮುಖದಲ್ಲಿ ನಗುವನ್ನ ತರಿಸಿದೆ. ಅರ್ಥಪೂರ್ಣವಾಗಿ ಮಾತನಾಡಿ ಜನಗಳ ಮನಸ್ಸಿಗೂ ಕೂಡ bigg boss ಹತ್ತಿರವಾಗಿದೆ.
ಒಟ್ಟಿನಲ್ಲಿ ಹಲವರ ಕೊಡುಗೆಯ ಮೂಲಕ bigg boss season 11 ಹಲವು ಕುತೂಹಲ ಮತ್ತು ದಾಖಲೆ ಹಾಗೆ ಇತಿಹಾಸಕ್ಕೆ ಕಾರಣವಾಗಿದೆ ಅಂತಂದ್ರೆ ತಪ್ಪಾಗಲ್ಲ. ಹೀಗಾಗಿ ಪ್ರತಿ ಸೀಸನ್ಗಿಂತ 11ನೇ ಸೀಸನ್ ಜನ ಹೆಚ್ಚು ಪ್ರೀತಿಸಿದ್ದಾರೆ, ಹೆಚ್ಚು ವೀಕ್ಷಿಸಿದ್ದಾರೆ, ಹಾಗೆ ಸೀಸನ್ 11 ಹೆಚ್ಚು ಟ್ರೆಂಡ್ ಮಾಡಿದ್ದಾರೆ ಅಂತಂದ್ರೆ ತಪ್ಪಿಲ್ಲ. ಇದೆಲ್ಲವೂ ಸೀಸನ್ 11ರ ಗ್ರೇಟ್ ಸಕ್ಸಸ್ ಕಾಣಲು ಕಾರಣವಾದರೆ 5 ಕೋಟಿ ಓಟ್ಗಳು ಬರಲು ಈ ಐವರಲ್ಲಿ ಹೆಚ್ಚಿನ ಕಾಂಟ್ರಿಬ್ಯೂಷನ್ ಯಾರದ್ದಾಗಿದೆ? ಯಾರಿಗೆ 5 ಕೋಟಿ ಓಟ್ ಬಿದ್ದಿರಬಹುದು, ಜೊತೆಗೆ ಯಾರು ವಿನ್ನರ್ ಆಗಿರಬಹುದು? ಬನ್ನಿ ನೋಡ್ತಾ ಹೋಗೋಣ. ರಜತ್ ಅವರು bigg boss ಮನೆಗೆ 50 ದಿನಗಳ ನಂತರ ವೈಲ್ಡ್ ಕಾರ್ಡ್ ಮೂಲಕ bigg boss ಮನೆಗೆ ಕಾಲಿಟ್ಟಿರೋ ಕಾರಣಕ್ಕಾಗಿ ಇವರು 5 ಕೋಟಿ ಓಟನ್ನ ಪಡೆಯಲು ಸಾಧ್ಯ ಆಗಿರುವುದಿಲ್ಲ. ಯಾಕೆ ಅಂತಂದ್ರೆ ಆಟದಲ್ಲಿ ಮಸ್ತ್, ಎಂಟರ್ಟೈನ್ಮೆಂಟ್ ನಲ್ಲಿ ಮಸ್ತ್ ಆಗಿದ್ದ ರಜತ್ ಕೆಲವೊಮ್ಮೆ ತ್ರಿವಿಕ್ರಮ್ ಭವ್ಯ ಜೊತೆಗೆ ಅವರ ಜೊತೆಗೆ ಗುಂಪುಗಾರಿಕೆಯನ್ನ ಮಾಡಿಕೊಂಡ್ರು. ಜೊತೆಗೆ ಈ ಭವ್ಯ ಮತ್ತೆ ತ್ರಿವಿಕ್ರಮನ ಹೆಚ್ಚಾಗಿ ಫೇವರಿಸಮ್ ಮಾಡ್ದಂಗೆ ಕಾಣಿಸ್ತಾ ಇತ್ತು. ಅದರ ಜೊತೆಗೆ ರಜತ್ ಅವರು ಉಸ್ತುವಾರಿ ಆಗಿರುವಂತ ಸಂದರ್ಭದಲ್ಲಿ ಹೆಚ್ಚು ತಾರತಮ್ಯವನ್ನ ಮಾಡಿದ್ರು ಅನ್ನೋದೇ ಹೆಚ್ಚು ಪೋಟ್ರೆ ಆಯಿತು. ಅದರ ಜೊತೆಗೆ ಇವರು ತಾರತಮ್ಯವನ್ನ ಮಾಡಿದ್ರು ಅನ್ನೋ ಆರೋಪವೂ ಕೂಡ ರಜತ್ ಅವರ ಮೇಲಿದೆ. ಹೆಚ್ಚು ಭವ್ಯ ಅವರಿಗೆ ಫೇವರಿಸಮ್ ಮಾಡಿದ್ರು, ಮತ್ತೆ ಅದರ ಜೊತೆಗೆ ಭವ್ಯ ಅವರ ಹೆಚ್ಚಿನ ತಪ್ಪುಗಳು ರಜತ್ ಅವರ ಉಸ್ತುವಾರಿಯಲ್ಲಿ ನಡೆದ್ವು. ರಜತ್ ಅವರು ಸುಮ್ಮನೆ ಇದ್ದಿರೋ ಕಾರಣಕ್ಕಾಗಿ ಭವ್ಯ ಅವರು ತಪ್ಪು ಮಾಡಲು ಕಾರಣ ಆಯಿತು ಅನ್ನೋ ಒಂದು ಆರೋಪ ರಜತ್ ಅವರ ಮೇಲಿದೆ. ಸೊ ಹೀಗಾಗಿ ಇದೆಲ್ಲವನ್ನ ನೋಡಿದಂತ ಜನತೆ ರಜತ್ಗೆ 5 ಕೋಟಿ ಓಟನ್ನ ಹಾಕಲು ಸಾಧ್ಯವಿಲ್ಲ. ಮತ್ತು ಇವತ್ತು 5 ಜನರ ಮಧ್ಯೆ ಮೊದಲು ಎಲಿಮಿನೇಟ್ ಆಗೋ ಸ್ಪರ್ಧಿ ಯಾರು ಅಂತ ಕೇಳಿದ್ರೆ ಹಲವರ ಬಾಯಲ್ಲಿ ಬರ್ತಾ ಇರುವಂತಹ ಮಾತು ರಜತ್ ಕಿಶನ್ ಅವರು ಮೊದಲು ಎಲಿಮಿನೇಟ್ ಆಗ್ತಾರೆ ಅಂತ ಕೇಳಿ ಬರ್ತಾ ಇದೆ. ನೋಡೋಣ, ಒಟ್ಟಿನಲ್ಲಿ ಟಾಪ್ 5 ಕಂಟೆಸ್ಟೆಂಟ್ ಆಗಿ ರಜತ್ ಅವರು ಹೊರಹೊಮ್ಮಿದ್ದು ಮಾತ್ರ ಅಂತಂದ್ರೆ ವೈಲ್ಡ್ ಕಾರ್ಡ್ ಮೂಲಕ ಬಂದು ಅತಿ ವೇಗವಾಗಿ ಜನರ ಪ್ರೀತಿಯನ್ನ ಗಳಿಸಿ ಟಾಪ್ 5 ಅಲ್ಲಿದ್ದು ಫಿನಾಲೆ ಕಂಟೆಸ್ಟೆಂಟ್ ಆಗಿರೋದು ಮಾತ್ರ ಇದು ಒಂಥರ ಇತಿಹಾಸನೇ. ಬಟ್ ಏನಂತಂದ್ರೆ 5 ಕೋಟಿಯ ಓಟನ್ನ ಪಡೆಯಲು ಇವರಿಂದ ಆಗಿರೋದಿಲ್ಲ, ಬೇರೆಯವರದ್ದು ಆಗಿರತ್ತೆ ಅನ್ನೋದು ನಮ್ಮ ನಂಬಿಕೆ. ಹಾಗಾದ್ರೆ ಮುಂದೆ ಯಾರು ಗೆಲ್ಬಹುದು ನೋಡ್ತಾ ಹೋಗೋಣ. ಇನ್ನು ಮೋಕ್ಷಿತ ಮಂಜು ಗೌತಮಿಯ ಸ್ನೇಹದಿಂದ ಬೇಗ ಹೊರಗೆ ಬಂದು ತನ್ನ ಆಟವನ್ನ ತಾವು ಆಡಲು ಶುರು ಮಾಡಿದ್ದಕ್ಕಾಗಿ ಇವತ್ತು ಜನ ಅವರಿಗೆ ಹೆಚ್ಚು ಪ್ರೀತಿಯನ್ನ ಕೊಟ್ಟು ಅವರನ್ನ ಟಾಪ್ 5ಗೆ ತಂದು ತಲುಪಿಸಿದ್ದಾರೆ ಅಂತಂದ್ರೆ ತಪ್ಪಿಲ್ಲ. Bigg boss ಮನೆಯಲ್ಲಿ ಬರೀ ಆಟ ಆಡ್ಕೊಂಡಿದ್ರೆ ಗೆಲ್ಲಲು ಸಾಧ್ಯವಿಲ್ಲ. ಪ್ರಾಮಾಣಿಕತೆ, ವ್ಯಕ್ತಿತ್ವ ಅದರ ಅನುಸಾರವಾಗಿ ಜೊತೆಗೆ ತಾವು ತೆಗೆದುಕೊಳ್ಳುವಂತ ನಿರ್ಧಾರಕ್ಕೆ ಬದ್ಧವಾಗಿರೋದು, ತಮ್ಮ ನಿಲುವಿಗೆ ತಾವೇ ಬದ್ಧರಾಗಿರೋದನ್ನ bigg boss ಕಾರ್ಯಕ್ರಮದ ಒಂದು ಐಡೆಂಟಿಟಿ ಅಂತ ಹೇಳ್ಬೋದು. ಸೊ ಅದನ್ನ ವೇಗವಾಗಿ ಅರ್ಥ ಮಾಡ್ಕೊಂಡಿರುವಂತಹ ಮೋಕ್ಷಿತಾ ಅವರು ಜನರ ಪ್ರೀತಿಯನ್ನ ವೇಗವಾಗಿ ಗಳಿಸಲು ಶುರುವಾಯಿತು ಅಂತ ಹೇಳ್ಬೋದು. ಸೊ ಹೀಗಾಗಿ ಮೋಕ್ಷಿತಾ ಅವರು ಇವತ್ತು ಟಾಪ್ 5 ಕಂಟೆಸ್ಟೆಂಟ್ ಆಗಿದ್ದಾರೆ. ಅದರ ಜೊತೆಗೆ ರಜತ್ ಅವರ ನಂತರ ಇವರು ಹೋಗ್ಬೋದು ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಆದ್ರೆ ನೀವು ಅರ್ಥ ಮಾಡ್ಕೊಳ್ಳಿ, ರಜತ್, ತ್ರಿವಿಕ್ರಮ್, ಮಂಜು ಈ ಮೂವರಿಗಿಂತ ಹೆಚ್ಚಿನದಾಗಿ ಓಟ್ಗಳನ್ನ ಪಡೆದಿರೋದು ಮೋಕ್ಷಿತಾ ಅಂತ ಕೇಳಿ ಬರ್ತಾ ಇರುವಂತಹ ಮಾತು. ಸೊ ನೋಡ್ಬೇಕಾಗತ್ತೆ, ಇವರೇ ಟಾಪ್ 2 ಆದ್ರೆ ಅಂತಂದ್ರೆ ಇವರೇ ಫಸ್ಟ್ ರನ್ನರ್ ಅಪ್ ಆದ್ರೂ ಸಹಿತ ಯಾರು ಕೂಡ ಅಚ್ಚರಿ ಪಡಬೇಕಾಗಿರುವಂತಹ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ಇವ್ರಿಗೆ ಹೊರಗಡೆ ಸೋಷಿಯಲ್ ಮೀಡಿಯಾದಲ್ಲಿ ಜನ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ, ಹೆಚ್ಚಿನ ಓಟ್ಗಳು ಬೀಳ್ತಾ ಇದೆ, ಓಟಿನ ಸುರಿಮಳೆ ಆಗ್ತಾ ಇದೆ ಅಂತಂದ್ರೆ ತಪ್ಪಿಲ್ಲ.
ಹಾಗಂತ ಹೇಳಿ ಇವರು 5 ಕೋಟಿ ಓಟನ್ನ ಇವರೇ ಪಡೆದಿರ್ಬೋದಾ? ನೋ, ಇವರು ಇವರಿಗಿಂತ ಹೆಚ್ಚಿನ ಕಾಂಟ್ರಿಬ್ಯೂಷನ್ ಕೊಟ್ಟವರು ಕೂಡ ಇದ್ದಾರೆ. ಸೊ ಹೀಗಾಗಿ ಇವರು 5 ಕೋಟಿ ಓಟನ್ನ ಪಡೆದಿರಲು ಸಾಧ್ಯ ಇರೋದಿಲ್ಲ. ಬಟ್ ಅಂತಂದ್ರೆ ಹೆಚ್ಚಿನ ಓಟನ್ನ ಪಡೆದಿದ್ದಾರೆ ಅಂತಂದ್ರೆ ರಜತ್ ಮತ್ತೆ ತ್ರಿವಿಕ್ರಮ್ ಮಂಜುಗಿಂತ ಹೆಚ್ಚಿನ ಓಟನ್ನ ಪಡೆದಿದ್ದಾರೆ. ಜೊತೆಗೆ ಇವರು ಜೀ ಕನ್ನಡದಿಂದ ಬಂದಿರೋ ಕಾರಣಕ್ಕಾಗಿ ಇವರಿಗೆ ವಿನ್ನರ್ ಟ್ರೋಫಿಯನ್ನ ಕೊಡೋದು ಅಸಾಧ್ಯ ಆಗಿರೋ ಕಾರಣಕ್ಕಾಗಿ ಸೊ ಇವರು ವಿನ್ನರ್ ಆಗೋದಿಲ್ಲ ಅಂತ ಹೇಳಿ ನಾವು ಅಂದ್ಕೊಳ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯ ಏನು ಅದನ್ನ ವ್ಯಕ್ತಪಡಿಸಬಹುದು. ಇನ್ನು ಮುಂದಿನದಾಗಿ ಮಂಜು ಅವರು. ಮಂಜು ಅಂತ ಅಂದ್ರೆ grey area king, strategy king ಅಂದೇ ಫೇಮಸ್ ಆಗಿದ್ದಂತಹ ಮಂಜು bigg boss ಮನೆಯಲ್ಲಿ ಎಲ್ಲದರಲ್ಲೂ ಸಹಿತ ಎಕ್ಸ್ಟ್ರೀಮ್ ಆಗಿ ಕಾಣಿಸ್ಕೊಳ್ತಾ ಇದ್ರು. ಉತ್ತಮ ಕಲಾವಿದ, ಉತ್ತಮ ಆಟಗಾರ, ಉತ್ತಮ ಎಂಟರ್ಟೈನರ್ ಆಗಿದ್ರು ಸಹಿತ ಮೊದಲಿನಿಂದ ಇದ್ದಂತ ಆ ಗತ್ತನ್ನ ಇವರು ಕೊನೆಯವರೆಗೂ ಏನಾದ್ರೂ ಕಾಪಾಡ್ಕೊಂಡ್ ಬಿಟ್ಟಿದ್ರೆ ಇವರೇ ಈ Bigg Boss season 11 winner ಆಗ್ತಾ ಇದ್ರು ಅನ್ನೋದ್ರಲ್ಲಿ ಸಂಶಯ ಇರ್ತಿರ್ಲಿಲ್ಲ. ಯಾಕೆಂತಂದ್ರೆ ಇವರು ಅಷ್ಟು ಚಂದ ಆಟವನ್ನ ಆಡ್ತಾ ಇದ್ರು, ಜನರ ಗಮನವನ್ನ ಸೆಳಿತಾ ಇದ್ರು. ಯಾಕಂತಂದ್ರೆ ಇವರು ಹಲವು ಟೈಮ್ಗಳಲ್ಲಿ ಎಂಟರ್ಟೈನ್ಮೆಂಟ್ ಅನ್ನ ಮಾಡಿ ಜನರನ್ನ ನಕ್ಕಿಸಿದ್ದಾರೆ. ಜೊತೆಗೆ ಒಂದು ಒಳ್ಳೆ ಉತ್ತಮ ಆಟವನ್ನ ಇವರು ಪ್ರದರ್ಶನ ಮಾಡಿದ್ದಾರೆ. ಸೊ ಆದ್ರೆ ಇವರು ಎಡವಿದ್ದೆಲ್ಲಿ ಅಂತಂದ್ರೆ ಸ್ನೇಹದ ಕೊಂಡಿಯಲ್ಲಿದ್ದಂತಹ ಮಂಜುಗೆ ಬೇಗ ಹೊರಬರಲು ಆಗ್ಲೇ ಇಲ್ಲ. ಸೊ ಹೀಗಾಗಿ ಇವರು ಈ ಫಿನಾಲೆ ಹತ್ತಿರ ಬರ್ತಾ ಇದ್ದಂತೆ ಲಾಸ್ಟ್ 2 ವೀಕ್ನಲ್ಲಿ ಇವರು ಸ್ವಲ್ಪ ವೀಕ್ ಆಗ್ಬಿಟ್ರು, ಬೇಗ ಎಚ್ಚೆತ್ಕೊಳ್ಳಕ್ ಆಗದೆ ಇರುವಂತ ಸ್ಥಿತಿಗೆ ತಲುಪಿಟ್ರು. ಸೊ ಅದು ಯಾಕೆ ಅನ್ನೋದು ಸ್ವತಃ ಮಂಜು ಅವ್ರಿಗೂ ಕೂಡ ಗೊತ್ತಾಗ್ತಾ ಇಲ್ಲ. ಸೊ ಹೀಗಾಗಿರೋ ಕಾರಣಕ್ಕಾಗಿ ಮಂಜು ಅವರಿಗೆ 5 ಕೋಟಿ ಓಟ್ ಬೀಳಲು ಸಾಧ್ಯ ಆಗಿರೋದಿಲ್ಲ. ಬಟ್ ಏನಂತಂದ್ರೆ ಇವ್ರಿಗೆ ಫಸ್ಟ್ ರನ್ನರ್ ಅಪ್ ಸಿಕ್ಕರು ಸಿಗ್ಬೋದು, ಅಂತಂದ್ರೆ ಇವರೇ ಟಾಪ್ 2 ಹೋಗಿರ್ಬೋದು, ಅಥವಾ ಇವರು ಟಾಪ್ 3ಗೆ ಬಂದಿರ್ಬೋದು, ಅಂತಂದ್ರೆ ಇವ್ರಿಗೆ ಸೆಕೆಂಡ್ ರನ್ನರ್ ಅಪ್ ಸಿಕ್ಕರು ಸಿಗಬಹುದು ಅನ್ನೋದಿದೆ. ನೋಡೋಣ ಏನಾಗಬಹುದು ಅಂತ ಹೇಳಿ. ಒಟ್ಟಿನಲ್ಲಿ ಮಂಜುನಾ ಅವರು ತುಂಬಾ ಚೆನ್ನಾಗಿ ಆಟವನ್ನ ಆಡ್ಕೊಂಡು ಬಂದಿದ್ದಾರೆ. ಒಳ್ಳೆ ಉತ್ತಮ ಆಟಗಾರ ಅಂತ ಅಂದ್ರೆ ತಪ್ಪಾಗೋದಿಲ್ಲ. ಸೊ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅದನ್ನು ಕೂಡ ವ್ಯಕ್ತಪಡಿಸಬಹುದು. ಇನ್ನು ತ್ರಿವಿಕ್ರಮ್ ನೋಡಲು ಎಷ್ಟು ಚಂದನೋ ಅವರ ಆಟವೂ ಕೂಡ ಅಷ್ಟೇ ಚತುರದಿಂದ ಅವರು ಆಟವನ್ನ ಆಡ್ತಾರೆ. bigg boss ಮನೆಯಲ್ಲಿ ಆಟ ಆಡೋದ್ರಲ್ಲಿ ತ್ರಿವಿಕ್ರಮ್ಗೆ ಮಾಸ್ಟರ್ ಮೈಂಡ್ ಎಂಬ ಕಿರೀಟ ಸಿಕ್ಕಿದೆ. ಇನ್ನು ಟ್ರೋಫಿ ಮುಂದೆ ಕೂತು ತಮ್ಮ ಜೀವನದ ಕಥೆಯನ್ನ ಬಿಚ್ಚಿಡ್ತಾ ಇರುವಂತಹ ಸಂದರ್ಭದಲ್ಲಿ ತ್ರಿವಿಕ್ರಮ್ ಅವ್ರನ್ನ ಪ್ರೀತಿಸುವಂತಹ ಜನಗಳಿಗೆ ತ್ರಿವಿಕ್ರಮ್ ಅವ್ರ ಬಗ್ಗೆ ಅಷ್ಟಾಗಿ ಅವರ ಪರ್ಸನಲ್ ಲೈಫ್ ಬಗ್ಗೆ ಗೊತ್ತಿರಲಿಲ್ಲ. ಸೊ ಆ ಸಂದರ್ಭದಲ್ಲಿ ಎಲ್ಲರೂ ಕಿವಿ ನೆಟ್ಟಗೆ ಮಾಡಿಕೊಂಡು ಅವರ ಮಾತುಗಳನ್ನ ಕೇಳಿಸ್ಕೊಳ್ತಾ ಇದ್ರು. ಏನೇನ್ ಮಾತಾಡಿದ್ರು ಅಂತಂದ್ರೆ, ತಂದೆ ಲಾರಿ ಡ್ರೈವರ್ ಆಗಿದ್ರು, ಆದ್ರೆ ಏನ್ ಮಾಡ್ತೀರಾ, ಅನ್ಫಾರ್ಚುನೇಟ್ ಆಗಿ ಆಕ್ಸಿಡೆಂಟ್ ಅಲ್ಲಿ ಅವರು ತೀರ್ ಹೋದ್ರಂತೆ. ಕಡು ಬಡತನದಲ್ಲಿ ಬೆಳೆದ ಹುಡುಗ ನಾನು ಸಾಧನೆ ಮಾಡಬೇಕು ಅಂದುಕೊಂಡು ಕಲಾಮಾತೆಯನ್ನ ನಂಬಿಕೊಂಡು ತಾಯಿನ ಕರೆದುಕೊಂಡು ಬೆಂಗಳೂರವರೆಗೂ ಕೂಡ ಬಂದೆ. ಜೀವನ ನನ್ನನ್ನ ಇಲ್ಲಿವರೆಗೂ ತಂದು ನಿಲ್ಲಿಸಿದೆ. ನಿನ್ನ ರಕ್ಕೆ ಸಿಕ್ಕರೆ ನಾನು ಹಾರಾಡ್ತೀನಿ, ಇನ್ನಷ್ಟು ಯಶಸ್ಸನ್ನ ಕಾಣ್ತೀನಿ ಅಂತ ಹೇಳಿ ಆ ಟ್ರೋಫಿ ಮುಂದೆ ಬೇಡ್ಕೊಳ್ತಾ ಇದ್ರು. bigg boss ಮನೆಯಲ್ಲಿ ತ್ರಿವಿಕ್ರಮ್ ಅವರು ಮೈಂಡ್ ಗೇಮ್ ಸ್ಟ್ರಾಟರ್ಜಿನ ಮಾಡ್ಕೊಂತ ಉತ್ತಮ ಆಟವನ್ನ ಆಡ್ತಾ ಇಲ್ಲಿವರೆಗೂ ಸಹಿತ ಬಂದಿದ್ದಾರೆ. ಆದ್ರೆ ವಿನ್ನರ್ ಆಗುವಷ್ಟು ಫೋಕಸ್ ಮಾತ್ರ bigg boss ಮನೆಗೆ ಇವರು ಕೊಡ್ಲಿಲ್ಲ ಅನ್ನೋ ಒಂದು ವಾದ ಮತ್ತೆ ಆರೋಪ ತ್ರಿವಿಕ್ರಮ್ ಮೇಲೆ ಕೇಳಿ ಬರ್ತಾ ಇದೆ. ಹೇಗೆ ಅಂತಂದ್ರೆ ಇವರು ಭವ್ಯ ಜೊತೆಗೆ ಸೇರಿ ಸ್ನೇಹದಲ್ಲಿ ಬಂಧಿಯಾಗಿ ಆಟದಿಂದ ಡೈವರ್ಷನ್ ಆಗ್ಬಿಟ್ರು. ಸೊ ಹೀಗಾಗಿ ವಿನ್ನರ್ ಆಗುವಂತ ಅರ್ಹತೆಯನ್ನ ತ್ರಿವಿಕ್ರಮ್ ಅವರು ಕಳೆದುಕೊಂಡಿದ್ದಾರೆ ಅಂತ ಹೇಳಿ ಜನ ಮಾತಾಡ್ತಾರೆ. ತ್ರಿವಿಕ್ರಮ್ ಅವರಿಗೆ 5 ಕೋಟಿ ಓಟು ಬಂದಿರಲು ಸಾಧ್ಯವಿಲ್ಲ. ತ್ರಿವಿಕ್ರಮ್ ಅವ್ರಿಗೆ ರನ್ನರ್ ಅಪ್ ಸಿಗಬಹುದು, ಇವರು ಟಾಪ್ 2 ಆಗಬಹುದು ಅನ್ನೋದಿದೆ. ಏನಾಗುತ್ತೆ ಅನ್ನೋದನ್ನ ನೋಡೋಣ. ಕೆಲವೊಮ್ಮೆ ಹನುಮಂತ ಲಮಾನಿಯವರು ಅವರು ಹೇಳ್ತಾರೆ, ಬಡೂರ್ ಹುಡುಗ ಇದ್ದೀನಿ, ಬಡೂರ್ ಮಗ ಇದ್ದೀನಿ, ತಪ್ಪು ತಿಳ್ಕೊಬ್ಯಾಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಒಂದಷ್ಟು ಮಾತಾಡುವಂತ ಸಂದರ್ಭದಲ್ಲಿ ಆಗ ತ್ರಿವಿಕ್ರಮ್ ಅವರು ಹೇಳ್ತಾರೆ, ನಾನು ಕೂಡ ಬಡೂರ್ ಮಗನೇ, ಇಲ್ಲಿ ಯಾರು ಕೂಡ ಶ್ರೀಮಂತರು ಇಲ್ಲ ಅಂತ ಹೇಳಿ ಅವರು ಮಾತನಾಡಿರ್ತಾರೆ. ಅಂತಂದ್ರೆ ಬಡ ಕುಟುಂಬದಿಂದ ಬಂದಿರುವಂತ ತ್ರಿವಿಕ್ರಮ್ ಅಂತ ಹೇಳಿ ಅವರು ಮಾತಾಡಿರ್ತಾರೆ. ಅಂದ್ರೆ ತ್ರಿವಿಕ್ರಮ್ ಅವ್ರಿಗೂ ಕೂಡ ಈ ಒಂದು ಟ್ರೋಫಿ ಸಿಕ್ಕರೆ 50 ಲಕ್ಷ ಹಣ ತ್ರಿವಿಕ್ರಮ್ ಅವರ ಪಾಲಾದ್ರೆ ತ್ರಿವಿಕ್ರಮ್ ಅವರ ತಾಯಿಗೆ ಮತ್ತೆ ಅವರ ಮನೆಗೆ ಒಳಿತಾಗುತ್ತೆ, ಹೆಲ್ಪ್ ಆಗುತ್ತೆ ಅನ್ನೋದು ಒಂದಿಷ್ಟು ಜನರ ಚಿಂತನೆ ಆಗಿದೆ. ನೋಡೋಣ ಟ್ರೋಫಿ ಯಾರ ಕೈ ಹೋಗುತ್ತೆ ಅಂತ ಹೇಳಿ. bigg boss ಮನೆಗೆ ಹನುಮಂತು ಕಾಲಿಟ್ಟಾಗ ಆಮೆಯಂತೆ ಬಂದು ಸ್ಪರ್ಧಿಗಳನ್ನ ಹಿಮ್ಮೆಟ್ಟಿ ಮೊಲವಾಗಿ ಮೊದಲ ಟಿಕೆಟ್ ಫಿನಾಲೆಯನ್ನ ಪಡೆದಿದ್ದು ಹನುಮಂತನ ಸಾಧನೆಯೇ ಸರಿ. ಹಳ್ಳಿ ಹುಡುಗ, ಮುಗ್ಧ, ಪೆದ್ದ ಅಂದೋರ್ ಮುಂದೆ ಮೊದಲ ಟಿಕೆಟ್ ಅನ್ನ ಪಡೆದು ನನ್ನ ಆಟನ ನಾನು ಯಾವತ್ತೂ ಶುರು ಮಾಡೇನ್ರಿ, ನನ್ನ ಆಟ ನಾನು ಶುರು ಮಾಡಿ ಬಹಳ ದಿನ ಆಯ್ತು ಎಂದಿರುವಂತ ಆ ಮಾತು, ಆ ಕೌಂಟರ್ ಅದ್ಭುತ ಅಂತ ಹೇಳಿದ್ದಾರೆ. ಒಬ್ಬ ಆಟಗಾರನಿಗೆ ಬೇಕಾಗಿತ್ತು ಕಾನ್ಸಂಟ್ರೇಷನ್, ಅದು ಹನುಮಂತನಲ್ಲಿತ್ತು. ಹನುಮಂತ bigg boss ಮನೆಗೆ ಬಂದಿರುವ ಉದ್ದೇಶವನ್ನ ಎಂದೆಂದಿಗೂ ಕೂಡ ಮರೀಲಿಲ್ಲ. ಅಂತಂದ್ರೆ ದೋಸ್ತ ಇದ್ದ, ಆದ್ರೆ ಧನರಾಜ್ ಅವರಿಗೆ ಎಷ್ಟು ಪ್ರೀತಿಯನ್ನ ಕೊಡಬೇಕು, ಎಷ್ಟು ಅವ್ರ ಜೊತೆ ಸ್ನೇಹದಲ್ಲಿರ್ಬೇಕು, ಮತ್ತೆ ಅವರನ್ನ ಯಾವತ್ತೂ ಕೂಡ ಮುಜುಗರಕ್ಕೆ ಒಳಗಾಗದಂತೆ ಮಾಡ್ಲಿಲ್ಲ. ಅಂತಂದ್ರೆ ಡೈವರ್ಷನ್ ಆಗ್ಲಿಲ್ಲ, ಆಟ ಆಟ ತರಾನೇ ಆಡ್ತಾ ಹೋದ್ರು. ಎದುರಾಳಿಯಾಗಿರುವಂತ ಧನರಾಜ್ನನ್ನ ಆಟ ಅಂತ ಬಂದಾಗ ಸ್ಪರ್ಧಿಯಾಗಿ ನೋಡ್ತಾ ಇದ್ರು, ಮತ್ತೆ ಆಟ ಮುಗಿದ ನಂತರ ಅವ್ರನ್ನ ಫ್ರೆಂಡ್ ಆಗಿ ನೋಡ್ತಾ ಇದ್ರು. ಸೊ ಹೀಗಾಗಿ ಹನುಮಂತ್ ಲಮಾನಿ ಆಗಿರ್ಬೋದು, ಜೊತೆಗೆ ಧನರಾಜ್ ಅವರು ಈ ಒಂದು ಸ್ನೇಹದಿಂದ ಯಾವತ್ತೂ ಕೂಡ ಮುಜುಗರಕ್ಕೆ ಒಳಗಾಗ್ಲಿಲ್ಲ. ಸೊ ಹೀಗಾಗಿ ಹನುಮಂತನಿಗೆ ಒಂದೊಳ್ಳೆ ಕಾನ್ಸಂಟ್ರೇಷನ್ ಇತ್ತು ಅಂತ ಅಂದ್ರೆ ತಪ್ಪಾಗೋದಿಲ್ಲ. ಇನ್ನು ಹನುಮಂತ bigg boss ಮನೆಗೆ ಬಂದಿರುವಂತ ಉದ್ದೇಶನ ಯಾವತ್ತೂ ಕೂಡ ಮರ್ತಿರ್ಲಿಲ್ಲ ಅಂತ ನಾನು ಹೇಳಿದೆ ಪದೇ ಪದೇ. ಯಾಕೆಂತಂದ್ರೆ bigg boss ಮನೆಯಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಗುಂಪುಗಾರಿಕೆಯನ್ನ ಮಾಡಿಕೊಂಡು ಎಲ್ಲರೂ ಒಂದು ಇಬ್ರು ಮೂರು ಜನ ಸೇರ್ಕೊಂಡು ಆಟವನ್ನ ಆಡ್ಲಿಕ್ಕೆ ಶುರು ಮಾಡ್ತಾರೆ. ಆದ್ರೆ bigg boss ಮನೆಗೆ ಬಂದಿರುವಂತ hanumantha lamani ಆ ಒಂದು ಕೆಲಸವನ್ನ ಯಾವತ್ತೂ ಕೂಡ ಮಾಡಿಲ್ಲ. ಧನರಾಜ್ ಜೊತೆಗೆ ಇರ್ತಿದ್ರು, ಆದ್ರೆ ತಮ್ಮ ಆಟವನ್ನ ತಾವೇ ಆಡ್ತಾ ಇದ್ರು, ಸ್ವಂತ ಬುದ್ಧಿಯನ್ನ ಉಪಯೋಗಿಸಿ ಆಟವನ್ನ ಆಡ್ತಾ ಇದ್ರು. ಜೊತೆಗೆ ಪ್ರಾಮಾಣಿಕವಾಗಿ ಆಟ ಆಡಿ ಪ್ರಾಮಾಣಿಕವಾಗಿಯೇ 5 ಕೋಟಿ ಓಟುಗಳನ್ನ ಹನುಮಂತ ಪಡೆದಿದ್ದು ಅನ್ನೋದು ಸ್ವಲ್ಪ ಹೊತ್ತಿನಲ್ಲಿ ತಿಳಿಯುವ ಮಾಹಿತಿಯಾಗಿದೆ. ಯಾಕೆ ಅಂತಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಕೇಳಿರ್ಬೋದು, ಎಲ್ಲೇ ಹೋಗಿ ಎಲ್ಲೇ ಬಿಡಿ, ಹನುಮಂತ್ ಲಮಾನಿನೇ ಈ ಸೀಸನ್ನ ವಿನ್ನರ್, ಹನುಮಂತ ಲಮಾನಿ ಈ ಸೀಸನ್ನ ವಿನ್ನರ್ ಹನುಮಂತ ಲಮಾನಿನೇ ಅಂತ ಹೇಳಿ ಸಾರಿ ಸಾರಿ ಹೇಳ್ತಿದ್ದಾರೆ. ಅದರ ಜೊತೆಗೆ ಹನುಮಂತ ಲಮಾನಿಯ ಕುರಿತಾಗಿ ಸಾಕಷ್ಟು ಪ್ರಚಾರಗಳು ಕೂಡ ನಡೀತಾ ಇದೆ, ಅದು ಕೂಡ ಪ್ರಾಮಾಣಿಕವಾದಂಥ ಪ್ರಚಾರವೂ ನಡೀತಾ ಇದೆ. ಸೊ ಈ ಒಂದು ಸೀಸನ್ ಅಲ್ಲಿ 5 ಕೋಟಿ ಓಟ್ಗಳು ಬಂದಿವೆ ಅಂತಂದ್ರೆ ಅದಕ್ಕೆ ಮೂಲ ಕಾರಣ ಹನುಮಂತ ಲಮಾನಿನೇ ಅಂತ ಹೇಳ್ತಿದ್ದಾರೆ. ಹನುಮಂತ ಲಮಾನಿಯವರು bigg boss ಮನೆಗೆ ಕಾಲಿಟ್ಟ ಕೂಡಲೇ ಯಾರೆಲ್ಲ bigg boss ನ ನೋಡೋದಿಲ್ಲ ಅಂತಿದ್ರು, ಯಾರೆಲ್ಲ bigg boss ಕಾರ್ಯಕ್ರಮವನ್ನ ದ್ವೇಷ ಮಾಡ್ತಾ ಇದ್ರು ನೋಡಿ, ಅವರೆಲ್ಲರೂ ಕೂಡ bigg boss ಕಾರ್ಯಕ್ರಮವನ್ನ ನೋಡಲು ಶುರು ಮಾಡಿದ್ರು. ಸೊ ಅಂತಹ ಸೊಗಸಾದ ಆಟವನ್ನ ಹನುಮಂತ ಲಮಾನಿಯವರು ಕೊಟ್ಟಿದ್ದಾರೆ. ಕಾರಣ ಇಷ್ಟೇ, ಅವರ ಸಿಂಪ್ಲಿಸಿಟಿ, ಅವರ ಪ್ರಾಮಾಣಿಕತೆ, ಜೊತೆಗೆ ಅವರ ವ್ಯಕ್ತಿತ್ವ, ಈ ಮೂರು ವಿಷಯಗಳು ಹನುಮಂತ ಲಮಾನಿನ ಇವತ್ತು ವಿನ್ನರ್ ಸ್ಥಾನಕ್ಕೆ ಕರೆದುಕೊಂಡು ಹೋಗ್ತಾ ಇದೆ ಅಂತಂದ್ರೆ ತಪ್ಪಾಗುದಿಲ್ಲ. ಜೊತೆಗೆ ಈ ಒಂದು ವಿನ್ನರ್ ಟ್ರೋಫಿ ಹನುಮಂತನಿಗೆ ಸಿಕ್ಕರೆ, ಗರುಡವ್ವ ಹನುಮಂತನಿಗೆ ಒಲೆದ್ರೆ ಹನುಮಂತನಿಗೆ ಒಂದು ಹಲವು ರೀತಿಯಾದಂಥ ಉಪಯೋಗಗಳಿವೆ. ಯಾಕಂತಂದ್ರೆ ಹನುಮಂತ ಬೇಸಿಕ್ಲಿ ಬಂದ್ಬಿಟ್ಟು ಹಳ್ಳಿ ಹುಡುಗ. ಹಳ್ಳಿ ಪ್ರತಿಭೆಯನ್ನ ಬೆಳೆಸಿದ್ರೆ ಇನ್ನೂ ಯಾರಾದ್ರೂ ಹಳ್ಳಿ ಜನ ಇರ್ತಾರೆ ನೋಡಿ, ಅಂತಂದ್ರೆ ನಾವು ಕೂಡ ಹೋಗ್ಬೇಕು, ನಾವು ಮುಂದುವರಿಬೇಕು, ನಾವು ಏನಾದ್ರೂ ಮಾಡಬೇಕು, ನಾವು ಸಾಧನೆ ಮಾಡಬೇಕು ಅಂತ ಹೇಳಿ ಹಳ್ಳಿಯಲ್ಲಿ ಕೂತ್ಕೊಂಡು ಈ ಕನಸುಗಳನ್ನ ಕಾಣ್ತಿರ್ತಾರಲ್ಲ, ಅವ್ರಿಗೆಲ್ಲರಿಗೂ ಕೂಡ ಒಂದು ಮೋಟಿವೇಶನ್ ಸಿಗುತ್ತೆ. ಸೊ ಹೀಗಾಗಿ ಹನುಮಂತ ಲಮಾನಿಯವರು ಗೆಲ್ಲಬೇಕು. ತದನಂತರ ಹನುಮಂತ ಲಮಾನಿಗೆ ಈ ಹಣದ ಅವಶ್ಯಕತೆ ಇದೆ, ಅವರ ಫ್ಯಾಮಿಲಿಗೆ ಹಣದ ಅವಶ್ಯಕತೆ ಇದೆ. ಸೊ ಹೀಗಾಗಿ ಹನುಮಂತನಿಗೆ ಈ ದುಡ್ಡು ಸಿಕ್ಕರೆ ಹನುಮಂತನ ಫ್ಯಾಮಿಲಿಗೆ ಅವಶ್ಯಕತೆ ಇದೆ. ಸೊ ಹೀಗಾಗಿ ಯೂಸ್ ಆಗುತ್ತೆ ಅನ್ನೋದು. ಸೊ ಅದರ ಜೊತೆಗೆ ಹನುಮಂತನಿಗೆ ಈ ವಿನ್ನರ್ ಅನ್ನೋ ಟ್ರೋಫಿ, ಈ ಕಿರೀಟವೂ ಕೂಡ ಸಿಕ್ಕಾಗ ಹನುಮಂತನ ಬಾಳಲ್ಲಿ ಇನ್ನಷ್ಟು ಯಶಸ್ಸು ಸಿಗುತ್ತೆ. ಮುಂದೆ ಅವರಿಗೆ ಹೊಸ ಹೊಸ ಆಪರ್ಚುನಿಟಿ ಕೂಡ ಸಿಗುತ್ತೆ ಅಂತ ಹೇಳ್ಬೋದು. ಈಗ ಆಲ್ರೆಡಿ ಅವರಿಗೆ ಈ bigg boss ಕಾರ್ಯಕ್ರಮ ಮುಗಿದ ನಂತರ ಈ ಬಾಯ್ಸ್ ವರ್ಸಸ್ ಗರ್ಲ್ಸ್ ಅನ್ನೋ ಒಂದು ಕಾರ್ಯಕ್ರಮದಲ್ಲಿ ಅವ್ರಿಗೀಗ ಅವಕಾಶ ಸಿಕ್ಕಿದೆ. ಅವರು ನೆಕ್ಸ್ಟ್ ಆ ಒಂದು ಪ್ರೋಗ್ರಾಮ್ ಅಲ್ಲೂ ಕೂಡ ಕಾಣಿಸ್ಕೊಳ್ತಾರೆ. ಅದನ್ನ ಯಾವ ರೀತಿ ಆಟ ಆಡ್ತಾರೆ ಅನ್ನೋದನ್ನ ಕೂಡ ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ನೋಡೋಣ ಅದು ಹೆಂಗಿರತ್ತೆ ಆಟ ಅಂತ ಹೇಳಿ. ಒಟ್ಟಿನಲ್ಲಿ ಹನುಮಂತ ಲಮಾನಿಯವರು ವಿನ್ನರ್ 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 ಅಂತ ಹೇಳಿ ಜನ ಮಾತಾಡ್ತಾ ಇದ್ದಾರೆ. ಹನುಮಂತಾನೇ ವಿನ್ನರ್ ಆಗ್ತಾರೆ ಅಂತ ಹೇಳಿ, ಹನುಮಂತನಿಗೆ ಈ 5 ಕೋಟಿ ಓಟ್ಗಳು ಬಿದ್ದಿವೆ ಅಂತ ಹೇಳಿ ಜನಗಳ ಮಾತಾಗಿದೆ. ಸೊ ನಿಮ್ಮ ಪ್ರಕಾರ ಯಾರಾಗಬೇಕು ವಿನ್ನರ್? ಇನ್ನೇನು ಕೆಲವೇ ಹೊತ್ತಿನಲ್ಲಿ ಈಗ bigg boss ನ 11 ವಿನ್ನರ್ ಯಾರು ಅನ್ನೋದು ಗೊತ್ತಾಗಲಿದೆ. ನೋಡೋಣ ಯಾರಾಗಬಹುದು ವಿನ್ನರ್ ಅಂತ ಹೇಳಿ. ಒಟ್ಟು ನಮ್ಮ ಒಂದು smart screen YouTube channel analyse ಪ್ರಕಾರ ಹನುಮಂತ ಲಮಾನಿಯವರ ವಿನ್ನರ್ ಆಗ್ತಾರೆ ಅನ್ನೋದು ಬಹುತೇಕವಾದಂತಹ ಖಚಿತ ಮಾಹಿತಿಯಾಗಿದೆ. ನೋಡೋಣ ನಿಮ್ಮ ಪ್ರಕಾರ ಯಾರು ವಿನ್ನರ್ ಆಗಬೇಕು ಅನ್ನೋದನ್ನ ಕಾಮೆಂಟ್ ಮಾಡಿ. ಮತ್ತೆ ವಿನ್ನರ್ ಹನುಮಂತ ಆಗ್ತಾನೆ ಅನ್ನೋದನ್ನ ಎಲ್ಲರೂ ಕೂಡ ಕಾದು ಕೇಳೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.